ಒಂದೇ ಗೊನೆ ಆಡೋರ್ಗು ಒಂದೇ ಮಾತು ಅನ್ನುವಂಗ ಬಾಳೆ ಗಿಡದ ಹಣ್ಣು, ಕಾಯಿ, ಹೂವು, ಎಲೆ ಎಲ್ಲಾನು ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿಪ್ಪ. ಹೈ ಫೈಬರ್ ಇರುವಂಥ ಇದ್ರೊಳಗೆ ಅಜೀರ್ಣ ಸಮಸ್ಯೆ ಆಗಿರಬಹುದು ಅಥವಾ ವೇಟ್ ಲಾಸ್ಗೆ ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್. ಇವತ್ತು ನಾನು ನಿಮಗೆ ಈ ಥರದ ಎರಡು ಡೀಟೇಲ್ಡ್ ಆಗಿ ಯಮ್ಮಿ ಆಗಿರುವಂಥ ರೆಸಿಪಿಗಳನ್ನ ತೊಗೊಂಡು ಬಂದೇನಿ. ದೇಹಕ್ಕೆ ಭಾಳ ಒಳ್ಳೇದು, ಸ್ಪೆಷಲಿ ಪ್ರೆಗ್ನೆಂಟ್ ಲೇಡೀಸ್ಗಂತೂ ಇದು ಭಾಳ ಅಂದ್ರೆ ಭಾಳ ಬೆನಿಫಿಟ್. ಅವ್ರಿಗಾಗುವಂಥ ಕಾನ್ಸ್ಟಿಪೇಷನ್, ಆ್ಯಸಿಡಿಟಿ, ಒಂಥರ ಇರಿಟೇಷನ್ ಇದನ್ನೆಲ್ಲಾನು ಕಡಿಮೆ ಮಾಡಿ ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಸೆಕೆಂಡ್ ಟ್ರೈಮಿಸ್ಟ್ರಿಂದ ಮಸ್ತ್ ಸ್ಮೂತಂಗಿ ಹೋಗುವಂಗ ಇದು ಮಾಡ್ತೈತಿ. ಅಷ್ಟ ಅಲ್ದ ಈ ಗೆಸ್ಟೇಷನಲ್ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡಿ ಬಿ ಪಿನ ಕಂಟ್ರೋಲ್ ಮಾಡೋದ್ರಲ್ಲೂ ಇದು ಭಾಳ ಅಂದ್ರೆ ಭಾಳ ಎತ್ತಿದ ಕೈರಿಪ್ಪ. ಹಂಗಂದ್ರೆ ಇವೆರಡೂ ರೆಸಿಪಿ ಯಾವುದು, ಇದನ್ನ ಹೆಂಗೆ ಮಾಡೋದು, ಅದ್ರ ಜೊತೆಗೆ ಈ ಬಾಳೆ ದಿಂಡನ್ನ ನಾವು ಯಾಕೆ ತಿನ್ನಬೇಕು, ಇದ್ರದ್ದು ಡೀಟೇಲ್ಡ್ ಬೆನಿಫಿಟ್ಸ್ನ ಪಿನ್ ಟು ಪಿನ್ ನಾವು ಇವತ್ತು ಈ ವಿಡಿಯೋದಾಗ ನೋಡ್ಕೊಂಡು ಬರೋಣ್ರಿ. ಹಂಗಾರ ಶುರು ಮಾಡೋಣ್ರಲ್ಲ. ಅದಕ್ಕಿಂತ ಮುಂಚೆ ನೀವೇನ್ ಮಾಡ್ಬೇಕಂತ ಗೊತ್ತೈತ್ರಲ್ಲ ಮತ್ತೆ ನಿಮಗೆಲ್ಲರಿಗೂ. ಬರ್ರಿ ಹಂಗಾರ ಚಾಲು ಮಾಡೇ ಬಿಡುನು ಇವತ್ತು ನಾವು.
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಝೀರೋ ಆಯಿಲ್ ಕುಕಿಂಗ್ ಚಾನಲ್ ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, B P, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಬಾಳೆ ದಿಂಡೊಳಗ ಭಾಳ ಫೈಬರ್ ಇರ್ತೈತಿ ಮತ್ತು ಇದು ಗಾಳಿ ಜೊತೆ ಬೇಗ ರಿಯಾಕ್ಟ್ ಆಗಿ ಕಪ್ಪಾಗೋ ಚಾನ್ಸಸ್ ಇರ್ತೈತಿ. ಅದಕ್ಕೆ ಇದನ್ನ ಕಟ್ ಮಾಡೋಕ್ಕಿಂತ ಮೊದ್ಲು ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಬುಟ್ಟಿ ಒಳಗೆ ನೀರು ತಗೊಂಡ ನಿಂಬೆ ಹಣ್ಣಿನ ರಸಾನ ಹಿಂಡ್ಕೋಬೇಕು. ಇಲ್ಲ ಅಂತಂದ್ರೆ ನೀವು ಹುಳಿ ಮಜ್ಜಿಗೆ ಒಳಗೂ ಹಾಕೋಬೋದು. ಸೊ ಬಾಳೆ ದಿಂಡು ಹಿಂಗಿರ್ತೈತಿ, ಮ್ಯಾಲ ಭಾಳ ಕೆಟ್ಟ ಫೈಬರ್ ಇರ್ತೈತಿ, ಅದನ್ನ ತೆಗೆದು ಬಿಡಬೇಕು. ಒಳಗೂ ಫೈಬರ್ ಇರ್ತೈತಿ, ಬಟ್ ಇದು ಮ್ಯಾಲಿಂದ ತಿನ್ನಾಕ ಆಗುದಿಲ್ಲ. ಸೊ ಹಿಂಗೆ ಇದನ್ನ ಕಟ್ ಮಾಡ್ಕೊಂಡ ಇದ್ರ ಒಳಗ ಒಂದು ಸಣ್ಣದಂದ್ರ ಸಣ್ಣದ ಇದನ್ನ ಇರ್ತೈತಿ, ಅದು ದೇಹಕ್ಕೆ ಬಹಳ ಒಳ್ಳೇದ. ಸೊ ಮ್ಯಾಲಿಂದೆಲ್ಲ ತಿನ್ನಕ್ ಆಗುದಿಲ್ಲ, ಭಾಳ ಕಚ್ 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 ಅಂತಿರ್ತೈತಿ. ಸೊ ಹಿಂಗ ಇದನ್ನ ನೀಟಾಗಿ ಕಟ್ ಮಾಡ್ಕೋಬೇಕು ನೋಡ್ರಿ. ಒಳಗ ಫ್ರೆಶ್ ಆದಂತ ಸ್ಟೆಮ್, ಕಾಂಡ ಅಂತ ಏನ್ ಅಂತೀವಲ್ಲ ಅದು ಐತಿ. ಸೊ ಅದನ್ನ ಏನ್ ಮಾಡ್ಕೋಬೇಕಪ್ಪ ಅಂದ್ರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ ಪಟ ಪಟ ಅಂತ ಹೇಳಿ ನೀರಾಗ ಹಾಕ್ಬೇಕು. ಈಗ ನೀವು ಅಲ್ಲಿ ನೋಡಕತ್ತೀರಲ್ಲ, ಸೊ ಕಟ್ ಮಾಡಿ ಕೆಳಗೆ ಇಡೋದ್ರಾಗನ ಪಟ್ ಅಂತ ಹೇಳಿ ಏನಾಗ್ಬಿಡ್ತೈತಿ, ಅದ ಕಪ್ಪಗಾಗ್ಬಿಡ್ತೈತಿ. ಅದಕ್ಕ ಪಟ್ ಅಂತ ಹೇಳಿ ನೀರಾಗ ಹಾಕ್ಬಿಡ್ಬೇಕು. ಹಂಗ ಮಾ ಕಟ್ ಮಾಡುವಾಗನ ಅದ್ರೊಳಗಿಂದ ಫೈಬರ್ ಏನಿರ್ತೈತಲ್ಲ ಅದನ್ನ ತಕ್ಕೋಬೇಕು. ಎಳಿ ಎಳಿ ಲೊಳ್ಳೆ ಲೊಳ್ಳೆ ಬರ್ತಿರ್ತೈತಿ. ಹಿಂಗ ನೀರೊಳಗೆ ಹಾಕಿ ಒಂದ್ ಎರಡ್ ಮೂರ್ ಸತಿ ನೀವು ಚಂದಂಗೆ ತಕ್ಕೊಂಡ್ರ ನೋಡ್ರಿ, ನನ್ನ ಕೈಗೆ ಒಳಗೆ ಅಂಟ್ಕೊಳಕತ್ತೈತ್ಲ, ಹಂಗ ಒಂದ್ ಎಳಿ ಎಳಿಗತೆ ಅಂಟ್ಕೋತಿರ್ತೈತಿ. ಅದನ್ನ ತಿನ್ನಾಕ ಆಗುದಿಲ್ಲ, ತಿನ್ನಾಕು ಚಲೋ ಅನ್ಸುದಿಲ್ಲ ಅದ. ಸೊ ಅದನ್ನೆಲ್ಲ ತೆಗಿಬೇಕು. ಅದನ್ನ ಸಪೋಸ್ ಹಂಗ ಹಾಕಿರೋ ಕಹಿ ಆಗೋ ಚಾನ್ಸಸ್ಸು ಇರ್ತೈತಿ. ಹಿಂಗ ಇದನ್ನೆಲ್ಲ ನೀಟಾಗಿ ತಕ್ಕೊಂಡ ನಾ ಇಲ್ಲಿ ಏನ್ ಮಾಡತ್ತೇನಪ್ಪ ಅಂದ್ರ ಬಾಳೆ ದಿಂಡೆಲ್ಲ ರೆಡಿ ಮಾಡ್ಕೊಳತ್ತನು. ಇಡ್ಲಿ ಮಾಡೋದ್ರಿಂದ ಇಲ್ಲಿ ಏನ್ ಮಾಡತ್ತೇನೆ ಅಂದ್ರ ಒಂದ್ ಕಪ್ ಅಷ್ಟ ಅಕ್ಕಿ ತಗೊಂಡೇನಿ, ಕಾಲ್ ಕಪ್ ಅಷ್ಟ ಏನ್ ಮಾಡೇನಪ್ಪ ಉದ್ದಿನ ಬೇಳೆ ತಗೊಂಡ ಒಂದ್ ಎರಡ್ ಮೂರ್ ಚಮಚದಷ್ಟ ಮೆಂತೆ ಹಾಕೊಂಡ್ ಬಿಟ್ಟೇನಿ. ಇದನ್ನ ಏನ್ ಮಾಡೋಣ ಅಂದ್ರೆ ಇವಾಗ ಚಂದಂಗೆ ರುಬ್ಕೊಂಡು ಬಿಡೋನು. ಸೊ ನಾ ಇಲ್ಲಿ ಏನ್ ಮಾಡ್ತೇನೆ ಅಂದ್ರೆ ಒಂದು ಮಿಕ್ಸಿ ಜಾರ್ ಒಳಗ ಸ್ವಲ್ಪ ಬಾಳೆ ದಿಂಡ, ಸ್ವಲ್ಪ ಅಕ್ಕಿ, ಸ್ವಲ್ಪ ಮೆಂತ್ಯ ಮತ್ತು ಉದ್ದಿನ ಕಾಳು ಏನ ನಾ ಮಿಕ್ಸ್ ಮಾಡಿಟ್ಟೆನಲ್ಲ ಅದನ್ನ ಎರಡನ್ನೂ ತಗೋತನು. ತಗೊಂಡ ಇದನ್ನ ಸಣ್ಣ ಅಂದ್ರ ಸಣ್ಣ ರುಬ್ಬೋದು ನೋಡಿಲ್ಲೇ ನೀವು. ಇದಕ್ಕ ಹಸಿ ಮೆಣಸಿನ್ಕಾಯಿ ಇಲ್ಲ ಕೆಂಪ್ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಕಿ ಹಂಗುನು ರುಬ್ಕೊಂಡ ಮಸಾಲೆ ಇಡ್ಲಿ ಅಥವಾ ಮಸಾಲೆ ದೋಸೆನೂ ಮಾಡ್ಕೋಬೋದು. ಇಲ್ಲ ನಾ ಇಲ್ಲಿ ತೋರ್ಸಾಕತ್ತೇನಲ್ಲ ಹಂಗ ನೀವು ಪ್ಲೇನ್ ಆಗಿದ್ರು ಮಾಡ್ಕೋಬೋದು. ನಿಮ್ಗೆ ಯಾವ್ದು ಇಷ್ಟ ಆಗ್ತೈತಿ ಅದ್ ಮಾಡ್ಬೋದು. ಇಲ್ಲಿ ನಾ ಮಕ್ಕಳಿಗೂ ಕೊಡೋದ್ರಿಂದ ಇಲ್ಲಿ ಏನ್ ಮಾಡತ್ತೇನಂದ್ರ ಖಾರ ಅದು ಏನ್ ಹಾಕೊಳತಿಲ್ಲ, ಅಗದಿ ಪ್ಲೇನ್ ಹಂಗ್ ಮಾಡತ್ತೇನಿ. ಸೊ that normal ಇಡ್ಲಿಗತೆನ ಅನಸ್ತೈತಿ, ಬಟ್ ಬಾಳೆ ದಿಂಡಿನ ಬೆನಿಫಿಟ್ಸ್ ಎಲ್ಲಾನು ಮಕ್ಕಳಿಗೆ ಸೇರ್ತಾವು ಅನ್ನೋ ಕಾರಣಕ್ಕಾಗಿ ನಾ ಹಿಂಗ್ ಮಾಡಾಕತ್ತೇನಿ. ಸೊ ನೋಡ್ರಿ ಇಲ್ಲಿ ಈ ತರ ಸ್ವಲ್ಪ ಇಡ್ಲಿ ಮತ್ತು ದೋಸೆ ಕನ್ಸಿಸ್ಟೆನ್ಸಿಗೆ ಇದನ್ನ ತಗೊಂಬಂದೇನಿ. ಅಂದ್ರ ಅಂತ ಪರಿ ಏನು ತಿಳುನು ಅಲ್ಲ, ಅಂತ ಪರಿ ಏನು ಗಟ್ಟಿನೂ ಅಲ್ಲ. ಇಡ್ಲಿ ಬೇಕಾದ್ರೆ ಇಡ್ಲಿನೂ ಹಾಕ್ಬೋದು, ದೋಸೆ ಬೇಕಾದ್ರೆ ದೋಸೆನೂ ಹಾಕ್ಬೋದು. ಜಾಸ್ತಿ ಜನ ಇದ್ರದ್ದು ದೋಸೆನ ಮಾಡ್ತಾರೋ, ಬಟ್ ನಾ ಇಲ್ಲೇ ಇಡ್ಲಿ ಮಾಡತ್ತೇನಿ. ಇನ್ನು ನನ್ನ ಸಣ್ಣ ಮಗಳಿಗೆ ಒಂದ್ ಸ್ವಲ್ಪ ಹಿಟ್ಟು ತೆಗೆದಿಟ್ಟ ನಮಗೆಲ್ಲರಿಗೂ ಇದ್ರಾಗ ಒಂದ್ ಸ್ವಲ್ಪ ಏನ್ ಮಾಡೋಣಪ್ಪ ಅಂದ್ರೆ ಉಪ್ಪು ಹಾಕಿ ಇಲ್ಲಿ ಒಂದ್ ಹತ್ತು ನಿಮಿಷ ಇದನ್ನ ಇಟ್ಟು ಬಿಡ್ತೀನಿ. ಇದನ್ನ ಇನ್ಸ್ಟಂಟ್ ಆಗಿ ನೀವು ಮಾಡ್ಬೋದು, ಇದನ್ನೇನ್ ಫರ್ಮೆಂಟೇಶನ್ ಮಾಡ್ಬೇಕಂತ ಏನಿಲ್ಲ. ಸೊ ಆಮೇಲೆ ಒಂದು ಕುಕ್ಕರ್ ಒಳಗೆ ಏನ್ ಮಾಡ್ತೀನಿ, ಉಳಿದಿರೋ ಬಾಳೆ ದಿಂಡನ್ನ ಎಲ್ಲ ಹಾಕೊಂಡು ಇದಕ್ಕೆ ನಾನು ಹೆಸರು ಕಾಳು ಹಾಕೊಳತೇನಿ. ನೀವು ಹೆಸರು ಕಾಳು ಇಲ್ಲ ಅಂದ್ರೆ ಯಾವ್ದು ಬೇಕಾದಂತ ಕಾಳನ್ನು ಹಾಕೋಬಹುದು. ಹೈ ಇನ್ ಪ್ರೋಟೀನ್ ಇರುವಂತ ಕಾಳುಗಳನ್ನ ನೋಡಿ ಹಾಕೋರಿ. ಮಿಕ್ಸ್ಡ್ ದಾಲ್ ಹಾಕೋಬಹುದು, ಯಾವ್ದಾದ್ರು ಹಾಕೋಬಹುದು, ಟೇಸ್ಟ್ ಮಾತ್ರ ಸಖತ್ತಾಗಿರ್ತೈತಿ. ಇದಕ್ಕ ಸ್ವಲ್ಪ ಕಟ್ ಮಾಡಿರುವಂತ ಟೊಮ್ಯಾಟೊ, ಸ್ವಲ್ಪ ಕಟ್ ಮಾಡಿರುವಂತ ಈರುಳ್ಳಿನ ಕೂಡ ಆ್ಯಡ್ ಮಾಡ್ಕೊಳತೇನಿ. ಮತ್ತ ಅದ್ರ ಜೊತೆಗೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನೂ ಹಾಕಕತ್ತೇನಿ. ಈ ಥರದ್ದೆಲ್ಲ ಈಚ್ ಆ್ಯಂಡ್ ಎವ್ರಿ ಬೆನಿಫಿಟ್ಸ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೀನಿ. ಹಂಗ ಬಾಳೆ ದಿಂಡಿನ ಪಲ್ಯನೂ ಹೆಂಗ್ ಮಾಡೋದು ಅನ್ನೋದನ್ನು ಲಿಂಕ್ನ ಡಿಸ್ಕ್ರಿಪ್ಷನ್ದಾಗ ಕೊಟ್ಟೇನಿ, ಹೋಗಿ ಆ ವಿಡಿಯೋಗಳನ್ನು ಚೆಕ್ ಮಾಡ್ರಿ. Because ಯಾವ ರೀತಿ ಮಾಡೋದು ಅಷ್ಟ ಅಲ್ದ ಅದ್ರದ್ದು ಡೀಟೇಲ್ಡ್ ಬೆನಿಫಿಟ್ಸ್ ನಿಮಗೆ ಅಲ್ಲಿ ಸಿಗ್ತೈತಿ. ಆಮೇಲೆ ಇವ್ದು ಮುಳುಗುವಷ್ಟು ನೀರನ್ನು ಹಾಕೊಂಡ ಇದಕ್ಕೆ ಅರ್ಶಿನ ಹಾಕೊಂಡು ಏನ್ ಮಾಡ್ಬೇಕಪ್ಪ ಅಂದ್ರೆ ಎರಡು ವಿಸಿಲ್ ಇದನ್ನ ಕೂಗಿಸ್ಕೋಬೇಕು. ಇದು ಎರಡು ವಿಸಿಲ್ ಕೂಗಿ ಬರೋದ್ರಾಗನ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಂಡು, ಮಸಾಲೆಗೆ ಒಣಮೆಣಸಿನ್ಕಾಯಿ, ಹಸಿ ತೆಂಗಿನಕಾಯಿ, ಕೊತ್ತಂಬರಿ, ಒಂದು ಟೀ ಸ್ಪೂನ್ ಅಷ್ಟು ಸೋಂಪು, ಆಮೇಲೆ ಗಸಗಸೆ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲನೂ ನಾನು ಇಲ್ಲಿ ತಗೊಳತ್ತೀನಿ. ಸೋಂಪು ಮತ್ತು ಗಸಗಸೆ ಹಾಕಿ ಮಾಡಿದಾಗನ ಈ ಸಾಂಬಾರ್ ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತಿ. ಮತ್ತು ನಾ ಇದನ್ನೆಲ್ಲಾನು ಹಸಿನ ರುಬ್ಕೊಳತ್ತೀನಿ. ಸೊ ನೀವು ಬೇಕಾದ್ರೆ ಬಿಸಿ ಮಾಡಿ ಮಾಡ್ಕೋಬೋದು, ಬಟ್ ಇದನ್ನ ಹಸಿ ಹಾಕಿದಾಗನ ಅದು ಅಥೆಂಟಿಕ್ ಸಾಂಪ್ರದಾಯಿಕ ಅಡುಗೆ ಏನೈತ್ಲ ಅದರ ಟೇಸ್ಟ್ ಬರ್ತೈತಿ. ನಂಗೆ ಇದು ಒರಿಜಿನಲಿ ಬಾಳೆ ದಿಂಡಿನ ಸಾಂಬಾರ್ ಯಾವ ಕಡೆ ಮಾಡ್ತಾರಂತ ಲಿಟ್ರಲಿ ಗೊತ್ತಿಲ್ಲ, ಬಟ್ ನಾನು ನಮ್ಮ ಅತ್ತೆಯಿಂದ ಕಲ್ತೀನಿ ಆಫ್ಟರ್ ನನ್ನ ಮ್ಯಾರೇಜ್. ಸೊ ಇದನ್ನ ಚೆನ್ನಾಗಿ ಇದನ್ನ ಮಾಡ್ಕೊಂಡು ಇದ್ರಾಗ ಒಂದು ಸ್ವಲ್ಪ ಏನು ಮಾಡ್ತೇನಪ್ಪ ಅಂದ್ರೆ ಹುಣಸೆ ಹಣ್ಣಿನ ರಸ ಹಾಕೊಂಡು ರುಬ್ಬಾಕ ಎಷ್ಟು ಅವಶ್ಯಕತೆ ಐತಿ ಅಷ್ಟ ನೀರನ್ನ ಹಾಕೊಂಡು ನುಣ್ಣಗೆ ಇದನ್ನ ಏನು ಮಾಡ್ತೇನೆ ರುಬ್ಕೊಂಡು ಬಂದ್ಬಿಡ್ತೇನೆ. ಸೊ ಬಹಳ ಘಮ್ ಅಂತನ ಸ್ಮೆಲ್ ಬರ್ತಿರ್ತೈತಿ ಗಸಗಸೆ ಮತ್ತು ಸೋಂಪಿಂದ. ಸೊ ಇದನ್ನ ಇವಾಗ ಸೈಡಿಗಿಡುನು. ಅಷ್ಟ್ರಾಗ ನೋಡ್ರಿ ನಮ್ಮ ಹಿಟ್ಟು ಭಾರಿ ಮಸ್ತ್ ಏನಾಗ್ಬಿಟ್ಟೈತಿ, ರೆಡಿ ಆಗ್ಬಿಟ್ಟೈತಿ. ನಾ ಇದಕ್ಕೆ ಯಾವುದೇ ರೀತಿ ಸೋಡಾ ಗಿಡ ಏನು ಯೂಸ್ ಮಾಡಿಲ್ಲ. ಸೊ ಅಷ್ಟೇನು ಫ್ಲಫಿ ಬಂದಿಲ್ಲ, ಬಟ್ ಓಕೆ, ಅಂದ್ರೆ ಅಷ್ಟೇನು ಫರ್ಮೆಂಟ್ ಆಗಿಲ್ಲ, ಅದು ಹಿಟ್ಟು ಬರಬ್ಬರ್ ಐತಿ. ನೀವು ಬೇಕಾದ್ರೆ ಫರ್ಮೆಂಟ್ ಮಾಡಿನೂ ಮಾಡ್ಬೋದು, ಭಾಳ ಟೇಸ್ಟ್ ಇರ್ತೈತಿ. ಸೊ ಹಿಂಗೆ ಇದನ್ನ ಚಂದಂಗಿ ಒಂದ ಡೈರೆಕ್ಷನ್ ಒಳಗೆ ಏನು ಮಾಡಿಬಿಡುನು, ಕಲಸ್ಕೊಂಡು ಬಿಟ್ಟೆ ಒಂದು ಇಡ್ಲಿ ಪಾತ್ರೆ ತಗೊಂಡು ಇಡ್ಲಿ ಹುಯ್ಕೊಂಡ್ಬಿಡೋನು. ಆಲ್ಮೋಸ್ಟ್ ನಿಮಗೆಲ್ಲ ಇಡ್ಲಿ ಹೆಂಗೆ ಹುಯ್ಕೋಬೇಕಂತ ಗೊತ್ತಿರ್ತೈತಿ. ಇಲ್ಲಿ ಇಡ್ಲಿ ಪಾತ್ರೆಗೆ ಯಾವುದೇ ರೀತಿಯಾದಂಥ ಎಣ್ಣೆನದು ಉಪಯೋಗಿಸಂಗಿಲ್ಲ. ಹಿಂಗೆ ಡೈರೆಕ್ಟನ ಏನು ಮಾಡ್ತೇನೆ, ಇಡ್ಲಿನ ಡೈರೆಕ್ಟಾಗಿ ಹಾಕಿ ಬಿಡ್ತೇನೆ. ಹತ್ತು ನಿಮಿಷ ಇದನ್ನ ಸ್ಟೀಮ್ ಒಳಗೆ ಬೇಯಿಸ್ಕೊಂಡ್ಬಿಟ್ರೆ ಮಸ್ತ್ ಸೂಪರ್ ಇಡ್ಲಿ ರೆಡಿ ಆಗ್ತಾವು. ಅಷ್ಟ್ರೊಳಗೆ ಕುಕ್ಕರ್ನು ತಣ್ಣಗಾಗಿ ಅದ್ರ ಪ್ರೆಷರ್ ಎಲ್ಲ ಇಳಿಸಿ ಓಕೆ ಅಮ್ಮ ನಾನು ರೆಡಿ ಇದ್ದೀನಿ ಅಂತ ಹೇಳ್ತು. ಇದನ್ನ ಚಂದಂಗೆ ಮಸಿನು ಅಂದ್ರೆ ಏನಂದ್ರೆ ಕಡಿನು ಅಂತ ಅಂತಾರಲ್ಲ ನಮ್ಮ ಉತ್ತರ ಕರ್ನಾಟಕದ ಭಾಷೆ ಒಳಗೆ ಹಂಗ. ಸೊ ಚಂದಂಗೆ ಇದನ್ನ ಏನು ಮಾಡತ್ತೇನಿ, ಮಸಾತೇನಿ. ಫುಲ್ ಏಕ್ ರಸ ಆಗಬೇಕು ಅಂದ್ರೆ ಮಕ್ಳಿಗೆ ತಿನ್ನಾಕ ಈಸಿ ಆಗ್ತೈತಿ. ಸೊ ವಯಸ್ಸಾದವ್ರಿಗೂ ತಿನ್ನಾಕ ಈಸಿ ಆಗ್ತೈತಿ. ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಂಡು, ಸಿಂಪಲ್ ಆದಂಥ ಒಗ್ಗರಣೆ, ಜಾಸ್ತಿ ಹೆವಿ ಇಲ್ಲ. ಜೀರ್ಗಿ, ಸಾಸ್ವಿ ಇವನ್ನೆಲ್ಲಾನು ನೀಟಂಗಿ ಹಾಕೊಂಡು ಚಂದಂಗಿ ಇವೆಲ್ಲ ಚಟಪಟ ತಂದ್ಮೇಲೆ ಒಂದು ಸ್ವಲ್ಪ ಇದಕ್ಕೆ ಕರಿಬೇವು ಹಾಕೊಳ್ಳು. ಕರಿಬೇವು ಹಾಕೊಂಡು ಇಲ್ಲಿ ಏನು ಮಾಡೋಣ ಅಂದ್ರೆ ಆಲ್ರೆಡಿ ಕುಕ್ಕರ್ದಾಗ ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀವಿಲ್ಲ ಮಸದದ್ದ, ಅದನ್ನ ನಾ ಇಲ್ಲಿ ಫಸ್ಟ್ ಹಾಕೊಳಕತ್ತೇನೆ. ಹಾಕೊಂಡು ಇದನ್ನ ಒಂದು ಕುದಿ ಬರೋವರೆಗೂ ವೇಟ್ ಮಾಡ್ತೇನೆ. ಆಲ್ಮೋಸ್ಟ್ ಇದೆಲ್ಲ ಬೆಂದಿರ್ತೈತಿ, ಜಾಸ್ತಿ ಏನು ಬೇಯಿಸ್ಕೊಳ್ಳೋಂಥ ಅವಶ್ಯಕತೆ ಇರಂಗಿಲ್ಲ. ಸೊ ಇಲ್ಲಿ ಇದನ್ನ ಚಂದಂಗೆ ಏನು ಮಾಡೋಣ ಅಂದ್ರೆ ಬೇಯಿಸ್ಕೊಳ್ಳೋನು. ಅಷ್ಟ್ರಾಗ ಏನು ಮಾಡೋಣ ಅಂದ್ರೆ ಇದ್ರ ಡೀಟೇಲ್ಡ್ ಬೆನಿಫಿಟ್ಸ್ನ ಕೇಳ್ಕೊಂಬರೋನು. ಬಾಳೆ ದಿಂಡೊಳಗ potassium, vitamin B six, magnesium, vitamin C, ತಾಮ್ರ, ಕಬ್ಬಿನಾಂಶ, ಮ್ಯಾಗ್ನೇಷಿಯಮ್, ಕಾರ್ಬೋಹೈಡ್ರೇಟ್ಸ್, ಫೈಬರ್ ಇದನ್ನ ಬಿಟ್ಟು ಇನ್ನು ಸೂಕ್ಷ್ಮ ಪೋಷಕಾಂಶಗಳು ಜಾಸ್ತಿ ಇರೋದ್ರಿಂದ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋಕ್ಕಾಗಿರ್ಬೋದು, ಅಪಧಮನಿಗಳಲ್ಲಿ ರಕ್ತ ಸಂಚಾರವಾಗಿರಬಹುದು, ಅಥವಾ ಮಕ್ಕಳ ಬೆಳವಣಿಗೆಗಾಗಿರಬಹುದು, ಯು ಟಿ ಐ ಪ್ರಾಬ್ಲಮ್ಸ್ಗಳಾಗಿರಬಹುದು, ಅಥವಾ ದೇಹದೊಳಗೆ ಗರ್ಭಿಣಿಯರಿಗೆ ಪೊಲೆಟ್ ಅಂಶನ ಜಾಸ್ತಿ ಕೊಟ್ಟು ಮಗು ಏನಿರ್ತೈತಲ್ಲ ಹೊಟ್ಟೆ ಒಳಗ, ಅದ್ರದ್ದು ಬೆಳವಣಿಗೆಗೆ ಇದು ಸಹಾಯ ಮಾಡ್ತೈತಿ. ಅಷ್ಟ ಅಲ್ದನ ಯಾರಿಗೆಲ್ಲ ಎಸಿಡಿಟಿ, ಹೊಟ್ಟೆ ಉಬ್ಬರ ಆಗತೈತಿ, ಆಮೇಲೆ ಮಹಿಳೆಯರಿಗೆ ಪಿ ಸಿ ಒ ಎಸ್ ಮತ್ತು ಅತಿ ಮುಟ್ಟಿನ ಸ್ರಾವ, ಬಿಳಿ ಸ್ರಾವ, ಪಿ ಐ ಡಿ ಅಂತ ಪ್ರಾಬ್ಲಮ್ ಇರುವಂಥವ್ರು ಆರಾಮಾಗಿ ಇದನ್ನ ತಿನ್ಬೋದು. ಯಾಕಂದ್ರೆ ಇದು ದೇಹಕ್ಕೆ ಬಹಳ ತಂಪು. ಅದು ಚಂದಂಗೆ ಕುದ್ದ ಮೇಲೆ ರುಬ್ಬಿದ ಮಿಶ್ರಣ ಹಾಕೊಂಡು ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಕೊಂಡ್ರೆ ಆತ್ ನೋಡ್ರಪ್ಪ, ಸಾಂಬಾರ್ ರೆಡಿಯಾಗಿ ಬಿಡ್ತೈತಿ. ಇನ್ನು ನೀವು ಇಡ್ಲಿ ನೋಡ್ಬೋದು, ಎಟ್ಟು ಕೆಟ್ಟ ಸಾಫ್ಟ್ ಅದಾವು. ತೆಗಿಯುವಾಗನ ಮುರಿದು ಬಿಟ್ಟಿದ್ವು ಅವ. ಅಷ್ಟು ಸಾಫ್ಟ್ ಅಂದ್ರೆ ಸಾಫ್ಟ್, ಭಾಳ ಅಂದ್ರೆ ಭಾಳ ಕೆಟ್ಟ ಸಾಫ್ಟ್ ಇರ್ತಾವ ಇಡ್ಲಿ. ಒಂದು ಹತ್ತು ಇಡ್ಲಿ ತಿಂದ್ರು ಮನ್ಸಿಗೆ ಸಮಾಧಾನ ಆಗುದಿಲ್ಲ, ಅಷ್ಟು ಟೇಸ್ಟ್ ಇರ್ತೈತಿ. ಸಾಂಬಾರಂತೂ ಹೇಳೋದ ಬೇಡ, ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ನೀವು ಒಂದ್ಸತಿ ಟ್ರೈ ಮಾಡ್ರಿ, ಹೆಂಗಿತ್ತು ಅನ್ನೋದು ಹೇಳ್ರಿ. ಸಾಂಬಾರ ಇಡ್ಲಿ ಎರಡು ಮಿಕ್ಸ್ ಮಾಡ್ಕೊಂಡು ತಿಂದ್ರನ ಭಾರಿ ಅದ. ಸಾಂಬಾರ ಇಡ್ಲಿ, ಸ್ವಲ್ಪ ಶೇಂಗಾ ಚಟ್ನಿ ಅಥವಾ ಹಿಂಡಿ, ಒಂದ್ ಎರಡ್ ಅಂದ್ರೆ ಎರಡ ಈರುಳ್ಳಿ ಹಾಕೊಂಡು ಚಂದಾಗಿ ಕಲಸಿ ಜಡತಾ ಜಡದ್ರ ಬೆಳಿಗ್ಗೆ ಅವನು ಅವನು ಮಸ್ತ್ ಅಂದ್ರ ಮಸ್ತ್ ಇರ್ತೈತಿ ನೋಡ್ರಿಪ್ಪ. ಒಂದ್ಸತಿ ಟ್ರೈ ಮಾಡ್ರಿ, ಡೆಫಿನೆಟ್ಲಿ ಲೈಕ್ ಮಾಡ್ತೀರಿ. ನಾಳೆ ಮತ್ತೊಂದು ಹೊಸ ರೆಸಿಪಿ, ಅದ್ರ ಇಂಗ್ರೀಡಿಯಂಟ, ಅದ್ರ ಬೆನಿಫಿಟ್ಸ್ ಒಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೇನೆ. ಅಲ್ಲಿವರೆಗೂ take care, love you all, bye and thank you so much for watching. Bye.